ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ how to stay positive, ಅಂದ್ರೆ ಯಾವಾಗ್ಲೂ ಹೇಗೆ ಪಾಸಿಟಿವ್ ಆಗಿ ಒಳ್ಳೆಯ ವಿಚಾರಗಳನ್ನ ನಮ್ಮ ಮನಸ್ಸಿನಲ್ಲಿ ಇಟ್ಕೋಬೇಕು ಅನ್ನುವ ಒಂದು ಟಾಪಿಕ್ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ಓಕೆ, ಇಲ್ಲಿ ನಾನು ಮುಂಚೆ ವಿಡಿಯೋಸ್ ಅಲ್ಲೂ ಮಾತಾಡಿರ್ತೀನಿ ಇದ್ರ ಬಗ್ಗೆ. ಅದೇನು ಅಂದ್ರೆ, ನಾವ್ ಯಾವಾಗ್ಲೂ ಒಂದೇ ರೀತಿಯಾದ ಎಮೋಷನ್ಸ್ ನ ಇಟ್ಕೊಳ್ಳೋಕೆ ಸಾಧ್ಯ ಇಲ್ಲ. ಮನುಷ್ಯ ಅಂದ ಮೇಲೆ ಒಳ್ಳೆಯ ಫೀಲಿಂಗ್ಸು ಇರುತ್ತೆ, ಕೆಟ್ಟ ಫೀಲಿಂಗ್ಸು ಇರುತ್ತೆ. ಎಲ್ಲಾ ರೀತಿಯಾದ ಒಂದು ಎಮೋಷನ್ಸ್ ನ ಮನುಷ್ಯನಾದವನು ಅನುಭವಿಸ್ತಾ ಹೋಗ್ತಾನೆ. ಅಂದ್ರೆ ಫೀಲಿಂಗ್ಸ್ ಇದ್ದೇ ಇರುತ್ತೆ. ಆದ್ರೆ ಯಾವ್ದಾದ್ರು ಒಂದು ವಿಚಾರ, ಒಂದು ಇಮೋಷನ್ ನ ಜಾಸ್ತಿ ಮಾಡಿದಾಗ ಅದು ನಮ್ಮ ಪರ್ಸನಲ್ ಲೈಫ್ ನ ಎಫೆಕ್ಟ್ ಮಾಡ್ತಾ ಹೋಗುತ್ತೆ. ಅಂದ್ರೆ ಒಬ್ಬ ಮನುಷ್ಯ ಆದವನು ಯಾವಾಗ್ಲೂ ಖುಷಿಯಾಗಿರೋದು ಅಷ್ಟು ಸುಲಭ ಅಲ್ಲ. ಹಾಗೆ ಒಬ್ಬ ಮನುಷ್ಯ ಯಾವಾಗ್ಲೂ ದುಃಖವಾಗಿರೋದು ಕೂಡ ಅವನನ್ನ ಇನ್ನ ಪ್ರಾಬ್ಲಮ್ಯಾಟಿಕ್ ಸಿಚುವೇಶನ್ಗೆ ದೂಡ್ತಾ ಹೋಗುತ್ತೆ. ಓಕೆ, ಇಲ್ಲಿ ಖುಷಿ ಅನ್ನೋದೀಗ ನಾ ಬುದ್ಧನೇ ನೀವು ತಗೋಬಹುದು. ಆಮ್, ಈತನಿಗೆ ಎಲ್ಲಾ ರೀತಿಯಾದ ಫೆಸಿಲಿಟೀಸ್ ಇತ್ತು, ಆ, ಆದ್ರೂ ಏನ್ ಹೇಳ್ತಾರೆ, ಖುಷಿ ಇರ್ಲಿಲ್ಲ ಬುದ್ಧನ್ಗೆ. ಅದನ್ನ ಹುಡ್ಕೊಂಡೇ ಆತ ಹೊರಗೆ ಬಂದು ಸಿದ್ಧಾರ್ಥ ಬುದ್ಧನಾಗಿದ್ದು, ಆ, ಒಂದು ಎನ್ ಏನ್ ಹೇಳ್ತಾರೆ ಎನ್ಲೈಟನ್ಮೆಂಟ್ ತಗೊಂಡಿದ್ದು. ಯಾಕೆಂದ್ರೆ ಮನುಷ್ಯನಾದವನಿಗೆ ಆ, ಎಲ್ಲಾ ರೀತಿಯಾದ ಒಂದು ಎಕ್ಸ್ಪೀರಿಯನ್ಸಸ್ ಆಗ್ತಾ ಇರ್ಬೇಕು. ಯಾವಾಗ ಎಕ್ಸ್ಪೀರಿಯನ್ಸಸ್ ನೆಗೆಟಿವ್ ಆಗುತ್ತೆ, ಆ, ಒಳ್ಳೆಯ ವಿಚಾರಗಳ ಬಗ್ಗೆ ಬೆಲೆ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ನಾವ್ ಯಾವಾಗ್ಲೂ ಯಾವಾಗ ನಾವು ಖುಷಿಯಾಗೇ ಇರ್ಬೇಕು, ಯಾವಾಗ್ಲೂ ನನ್ಗೆ ದುಃಖ ಅನ್ನೋದೇ ಇರಬಾರ್ದು ಅಂದಾಗ ಏನಾಗುತ್ತೆ ಅಂದ್ರೆ ಡಿಫ್ರೆನ್ಶಿಯೇಟ್ ಮಾಡಕ್ ಆಗೋದಿಲ್ಲ. ಒಂದ್ ರೀತಿಯಾಗಿ ಕ್ಯಾಂಡಿನೇ ಆಗಿರ್ಬೋದು, ಸ್ವೀಟ್ಸ್ನೇ ಆಗಿರ್ಬೇಕು ಆಗಿರ್ಬೋದು, ಜಾಸ್ತಿ ನಾವು ತಿಂದಾಗ ಏನಾಗುತ್ತೆ ಅಂದ್ರೆ ಅದು ನಮ್ಗೆ ಮೊಕ್ಚಿಟ್ ಹಿಡ್ದಂತ ಆಗುತ್ತೆ. ಹಾಗೆ ಇದು ಕೂಡ ಎಕ್ಸ್ಪೀರಿಯನ್ಸ್ ಅಂತ ನಾನು ಹೇಳ್ತಾ ಇರೋದು. ಆದ್ರೆ ಇಲ್ಲಿಯ ವಿಚಾರ ಏನು ಅಂದ್ರೆ ಪಾಸಿಟಿವ್ ಆಗಿ ಜಾಸ್ತಿ ಹೇಗೆ ನಾವಿರ್ಬೇಕು, ಆ, ಆದಷ್ಟು ಹ್ಯಾಪಿನೆಸ್ ನ ನಮ್ಮ ಲೈಫ್ ನಲ್ಲಿ ಹೇಗೆ ತರಬೇಕು ಅನ್ನೋದಾಗಿದೆ. ನಾನು ಹೇಳುವ ಒಂದು ಆಕ್ಟಿವಿಟೀಸ್ ಏನೇನಿರುತ್ತೆ ಅದನ್ನೆಲ್ಲ ನೀವು ಮಾಡಿದಾಗ ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ ಅಂತ ನಾನು ಹೇಳ್ತೇನೆ. Point number one, write down what you have in your life ಅಂತ ಹೇಳ್ತೀವಿ. ಅಂದ್ರೆ ಆದಷ್ಟು ನಿಮ್ಮ ನಿಮ್ಮ ಲೈಫ್ ನಲ್ಲಿ ನಿಮ್ ಏನೇನು ನೀವು ಬ್ಲೆಸ್ಸಿಂಗ್ ಆಗಿ ತಗೊಂಡಿದ್ದೀರಾ ನಿಮ್ ಲೈಫ್ ಅಲ್ಲಿ ಅದನ್ನೆಲ್ಲ ಬರ್ದು ಇಡೋದು ಕೂಡ ನಿಮ್ಗೆ ಪಾಸಿಟಿವ್ ಔಟ್ಲುಕ್ ಫೀಲಿಂಗ್ ಕೊಡ್ತಾ ಬರುತ್ತೆ. ನೀವ್ ಯಾವಾಗ ಡೌನ್ ಆಗಿದ್ದೀರಾ, ಯಾವಾಗ ಒಂದ್ ರೀತಿಯಾಗಿ ಅನ್ಹ್ಯಾಪಿ ಆಗಿದ್ದೀರಾ, ಅವಾಗ ಒಂದ್ ಬುಕ್ ತಗೊಂಡು ಯಾವ ಯಾವ ವಿಚಾರಗಳಿಗೆ ನಿಮ್ ನಿಮ್ ಲೈಫ್ ನಲ್ಲಿ ನೀವು ಆ, ಒಂದ್ ರೀತಿಯಾಗಿ ಗಿಫ್ಟೆಡ್ ಆಗಿ ಯೋಚನೆ ಮಾಡ್ತಾ ಇದ್ದೀರಾ. ನಿಮ್ಗೆ ಮನೆ ಇದೆಯಾ, ನಿಮ್ಗೆ ಅಪ್ಪ ಅಮ್ಮ ಜೊತೆಲಿದ್ದಾರಾ, ನಿಮ್ಗೆ ಒಳ್ಳೆ ಕೆಲಸ ಇದೆಯಾ, ನಿಮ್ಗೆ ಒಳ್ಳೆ ಸಂಗಾತಿ ಇದಾರಾ, ಆ, ಹಾಗೂ ನಿಮ್ಗೆ ವಿದ್ಯೆ ವಿದ್ಯೆ ಸಿಕ್ಕಿದೆ ಅಲ್ಲ, ಅದು ಒಂದು ಒಳ್ಳೆಯ ಎಕ್ಸ್ಪೀರಿಯನ್ಸ್, ಅದು ಒಂದು ಒಳ್ಳೆಯ ಗಿಫ್ಟ್ ಅಂತ ಹೇಳ್ತೀನಿ. So write down what you have in your life. ಯಾವ್ಯಾವ ವಿಚಾರಗಳಿಗೆ ನೀವು ಗ್ರೇಟ್ಫುಲ್ ಆಗಿದ್ದೀರಾ, ಗ್ರಾಟಿಟ್ಯೂಡ್ ನ ನಿಮಗೆ ತೋರ್ಬೇ ತೋರಿಸ್ಬೇಕು ಅನ್ಸ್ತಾ ಇದೆ, ಅದಕ್ಕೆಲ್ಲ ಕೃತಜ್ಞತೆ ಅಂತ ಹೇಳ್ತೀವಿ. ಕೃತಜ್ಞತೆ ಯಾವ ವಿಷಯಗಳಿಗೆ ನಿಮ್ಗೆ ಫೀಲ್ ಬರ್ತಾ ಇದೆ ಅದನ್ನೆಲ್ಲ ಲಿಸ್ಟ್ ಮಾಡಿ ಆ, ಹಾಕುವುದ್ರಿಂದ ಕೂಡ ನಿಮ್ಗೆ ನಿಜವಾಗ್ಲೂ ಒಂದ್ ರೀತಿಯಾಗಿ ಹೌದು, ದೇವರು ನನ್ಗೆ ಕೊಟ್ಟಿದ್ದಾನೆ, ಇಷ್ಟೆಲ್ಲ ವಿಚಾರಗಳಿದೆ ನನ್ನ ಲೈಫಲ್ಲಿ, ಆದ್ರೂ ನಾನು ನೆಗೆಟಿವ್ ಆಗಿದ್ದೀನಲ್ಲ, ಇಲ್ಲ ನಾನು ಹೀಗಿರ್ಬಾರ್ದು ಅನ್ನೋ ಒಂದು ಥಾಟ್ ಪ್ರೋಸೆಸ್ ನಿಮ್ ಮೈಂಡ್ ಅಲ್ಲಿ ಬಂದು ನೀವು ಮುಂದುವರಿತಾ ಬರ್ತೀರಾ. ಓಕೆ, ನೆಕ್ಸ್ಟ್ ಏನು ಅಂದ್ರೆ write down what you have achieved in all these years ಅಂತ ಹೇಳ್ತೀವಿ. ಇಷ್ಟು ವರ್ಷಗಳಲ್ಲಿ ನೀವ್ ಏನೇನ್ ಅಚೀವ್ಮೆಂಟ್ ಮಾಡಿದೀರಾ, ನಿಮ್ಗೆ ಇಪ್ಪತ್ತು ವರ್ಷ ಆಗಿದ್ಯಾ, ಓಕೆ, ಈ ಇಪ್ಪತ್ತು ವರ್ಷದಲ್ಲಿ ಯಾವ್ಯಾವ ಅಚೀವ್ಮೆಂಟ್ ನಿಮ್ಮ ಲೈಫ್ ನಲ್ಲಿ ನೀವು ಕಂಡಿದ್ದೀರಾ ಅಂತ ನೀವು ಒಂದು ಲಿಸ್ಟ್ ಮಾಡಿ. ಚಿಕ್ಕದೇ ಅಚೀವ್ಮೆಂಟ್ ಆಗಿರ್ಬೋದು, ದೊಡ್ಡದೇ ಆಗಿರ್ಬೋದು, ಯಾವುದೇ ಆಗಿರ್ಬೋದು, success has to be celebrated, short or big one, ಯಾವುದು ಮ್ಯಾಟರ್ ಆಗೋದಿಲ್ಲ. ಚಿಕ್ಕದೋ ಅಥವಾ ದೊಡ್ಡದೋ ಅಚೀವ್ಮೆಂಟ್ ಅನ್ನೋದು, ಸಕ್ಸಸ್ ಅನ್ನೋದು ಇದ್ದೇ ಇರುತ್ತೆ ಲೈಫಲ್ಲಿ. ಅದನ್ನೆಲ್ಲ ಲಿಸ್ಟ್ ಮಾಡಿ. ನೀವು ನಿಮ್ಗೆ ಟೆಂತ್ ಪಾಸ್ ಆಗಿರೋದು ಒಂದು ಅಚೀವ್ಮೆಂಟ್ ಅಲ್ವಾ, ನಿಮ್ಗೆ ಡಿಗ್ರಿ ಕಂಪ್ಲೀಟ್ ಆಗಿರೋದು ಒಂದು ಅಚೀವ್ಮೆಂಟ್, ನಿಮ್ಮ ಫಸ್ಟ್ ಜಾಬ್ ನಿಮ್ಗೆ ಸಿಕ್ಕಿರೋದು ದೊಡ್ಡ ಅಚೀವ್ಮೆಂಟ್, ಸಕ್ಸಸ್, ಮದ್ವೆ ಆಗಿರೋದು ಅಚೀವ್ಮೆಂಟ್ ಅನ್ಕೊಳ್ಳಿ. ಸೊ ಎಷ್ಟೋ ವಿಚಾರಗಳನ್ನ ನೀವು ಅಚೀವ್ಮೆಂಟ್, ಸಕ್ಸಸ್ ಅಂತ ಕನ್ಸಿಡರ್ ಕನ್ಸಿಡರ್ ಮಾಡ್ಬೋದು. ನಿಮ್ಮ ಬಾಸ್ ನಿಮ್ಗೆ ಒಂದು ಫಸ್ಟ್ ಅವಾರ್ಡ್ ಸಿಕ್ಕಿರ್ಬೋದು ನಿಮ್ ಕೆಲಸದಲ್ಲಿ, ಅಥವಾ ನಿಮ್ಮ ನಿಮ್ಮ ಬಾಸ್ ನಿಮ್ಗೆ ಹೆಗ್ಗಳಿಕೆ ಅಂತ ಅನ್ಸ್ಬೋದು, ಅವ್ರಿಗೆ ನೀವು ನೀವು ಒಳ್ಳೆಯ ಫೀಲಿಂಗ್ ಕೊಟ್ಟಿದ್ದೀರಾ ಅಂತ ಅನ್ಸ್ಬೋದು. ಎಷ್ಟೋ ವಿಚಾರಗಳಲ್ಲಿ ಸಕ್ಸಸ್ ಅನ್ನೋದು ಲಿಸ್ಟ್ ಆಗ್ತಾ ಹೋಗುತ್ತೆ ನೀವು ಪಾಸಿಟಿವ್ ಆಗಿ ಯೋಚನೆ ಮಾಡಿ ಬಂದ್ ಮಾಡಿದಾಗ. ಯಾಕಂದ್ರೆ ಮನುಷ್ಯನಾದವನು ಎರಡ್ ರೀತಿ ಯೋಚನೆ ಮಾಡ್ಬೋದು, ಒಂದು ಕೆಟ್ಟ ಯೋಚನೆ, ಇನ್ನೊಂದು ಒಳ್ಳೆಯ ಯೋಚನೆ. ಯಾವಾಗ್ಲೂ ಒಂದ್ ಚಾಯ್ಸ್ ಇರುತ್ತೆ, ಯಾವ ರೀತಿಯಾದ ಲೈಫ್ ನ ನಾನು ನಾನು ಲೀಡ್ ಮಾಡ್ಬೇಕು ಅಂತ. ನೀವೇನಾದ್ರೂ ಡಿಸೈಡ್ ಮಾಡಿದ್ರೆ ನಾನು ಕೆಟ್ಟದಾಗಿ ಯೋಚನೆ ಮಾಡ್ತೀನಿ ಅಂತ ಯಾರು ನಿಮ್ನ ಸ್ಟಾಪ್ ಮಾಡಕ್ ಆಗೋದಿಲ್ಲ. ಮತ್ತು ನಾವು ಇನ್ನೊಬ್ಬರನ್ನ ಚೇಂಜ್ ಮಾಡಕ್ ಸಾಧ್ಯನೇ ಇಲ್ಲ. ಆ ಒಂದು ಚೇಂಜ್, ಆ ಒಂದು ಟ್ರಾನ್ಸ್ಫಾರ್ಮೇಶನ್ ಒಳಗಿಂದ ಬರ್ಬೇಕಾಗತ್ತೆ, ಮನುಷ್ಯನ ಒಳಗಿಂದ. ಅದು ನಿಮ್ಮಲ್ಲಿ ಬಂದ್ರೆ, ನಾನು ನೆಗೆಟಿವ್ ಆಗಿ ತುಂಬಾ ಯೋಚನೆ ಮಾಡ್ತಾ ಇದ್ದೀನಿ, ಪಾಸಿಟಿವ್ ಆಗಿ ನಾನು ಯೋಚನೆ ಮಾಡ್ಬೇಕು ಅನ್ನುವ ಒಂದು ಥಾಟ್ ಪ್ರೋಸೆಸ್ ಬರೋದೇ ದೊಡ್ಡ ವಿಷಯ. ಅದು ಬಂದಿದೆ ಅಂದ್ರೆ ನೀವು ಅಲ್ಲೇ ಅರ್ಧ ಸಕ್ಸೀಡ್ ಆಗಿದ್ದೀರಾ ಅಂತ ಹೇಳ್ತೀನಿ. ನೆಕ್ಸ್ಟ್ ವಿಷಯ ಏನು ಅಂದ್ರೆ write down the names of your loved ones and call them ಅಂತ ಹೇಳ್ತೀನಿ. ನೀವು ಯಾರ್ಯಾರನ್ನ ನಿಮ್ಮ ಪ್ರಕಾರ ಪ್ರೀತಿಯ ಒಂದು ಸರ್ಕಲ್ಗೆ ಹಾಕ್ತೀರಾ, ಅವ್ರು ನಿಮ್ಮ ಅಪ್ಪನೇ ಆಗಿರ್ಬೋದು, ಫ್ರೆಂಡ್ಸೇ ಆಗಿರ್ಬೋದು, ಅಥವಾ ಕೊಲೀಗ್ಸೇ ಆಗಿರ್ಬೋದು, ರಿಲೇಟಿವ್ಸ್ ಆಗಿರ್ಬೋದು, ನೇಬರ್ಸ್ ಆಗಿರ್ಬೋದು, ಇವರೆಲ್ಲ ನಿಮ್ ನಿಮ್ ಪ್ರಕಾರ ಎಷ್ಟು ಪ್ರೀತಿ ಪಾತ್ರರಾಗಿದ್ದಾರೆ ನಿಮ್ ಲೈಫ್ನಲ್ಲಿ, ಅವ್ರದೆಲ್ಲ ಹೆಸರು ಬರೆದು ಅವ್ರಿಗೆ ಕಾಲ್ ಮಾಡಿ ಮಾತಾಡಿ. ಇದನ್ನ ನೀವು ಮಾಡಿದಾಗ ನಿಮ್ಗೆ ಯಾವಾಗ ನೆಗೆಟಿವ್ ಫೀಲ್ ಆಗ್ತಾ ಇರುತ್ತೆ, ಅವರು ನಿಮ್ಗೆ ಈಗ ಒಳ್ಳೇದೊಬ್ರು ಬಯಸ್ತಾ ಇದಾರೆ ಅಂದ್ರೆ ಅವ್ರು ಒಳ್ಳೆ ಮಾತುಗಳನ್ನೇ ನಿಮ್ ಬಗ್ಗೆ ಆಡ್ತಾರೆ. ಸೊ ನೀವು ಅವ್ರಿಗೆ ಕಾಲ್ ಮಾಡಿದಾಗ ನಿಮ್ ಬಗ್ಗೆ ಅವ್ರು ಒಳ್ಳೇದ್ ಮಾತಾಡ್ತಾರೆ. ಒಬ್ರು ನಿಮ್ ಬಗ್ಗೆ ಒಳ್ಳೇದ್ ಮಾತಾಡಿದಾಗ ಖಂಡಿತವಾಗ್ಲೂ ನಿಮ್ಗೆ ಖುಷಿ ಆಗುತ್ತೆ. ಅಕಸ್ಮಾತ್ ನೀವು ನಿಮ್ಮ ಅಮ್ಮನ ಜೊತೆ ಜಾಸ್ತಿ ವರ್ಷ ಅಥವಾ ಒಬ್ಬೊಬ್ರು ಹಾಗೆ ಮಾಡ್ತಾರೆ, ಪೇರೆಂಟ್ಸ್ ನ ಮಾತಾಡೋದೇ ಇಲ್ಲ, ಕಾಲ್ ಮಾಡಿ ಮಾತಾಡ್ಸೋದಿಲ್ಲ, ಮೀಟ್ ಮಾಡೋದಿಲ್ಲ. ಇವಾಗ ಹಾಗಾಗ್ಬಿಟ್ಟಿದೆ, ಒಂದ್ ರೀತಿಯಾಗಿ ಸ್ಟ್ರೇಂಜರ್ಸ್ ಆಗಿ ಲೀಡ್ ಮಾಡ್ತಾ ಇದೀವಿ ನಮ್ ಲೈಫ್ ನ. ಸೊ ಆದಷ್ಟು ನಿಮ್ಮ ಕನೆಕ್ಟಿವಿಟಿನ ಹೆಚ್ಚಿಸ್ತಾ ಸ್ಟ್ರಾಂಗ್ ಮಾಡ್ತಾ ಬನ್ನಿ. ನಿಮ್ಮ ಪ್ರೀತಿ ಪಾತ್ರರು ಯಾರ್ಯಾರಿದ್ದಾರೆ ನಿಮ್ ಲೈಫ್ ನಲ್ಲಿ ಅವ್ರನ್ನ ಭೇಟಿಯಾಗಿ ಮೀಟ್ ಮಾಡಿ. ಇದೆಲ್ಲ ಮಾಡಿದಾಗ ನಿಮ್ಮ ಪಾಸಿಟಿವ್ ಲೈಫ್ ಇನ್ನ ಸ್ಟ್ರೆಂಥನ್ ಆಗ್ತಾ ಬರುತ್ತೆ ಅಂತ ಹೇಳ್ತೀನಿ. ನೆಕ್ಸ್ಟ್ ವಿಚಾರ ಏನು ಅಂದ್ರೆ, ನೀವೇನ್ ಮಾಡ್ಬೇಕು ಅಂದ್ರೆ predict the worst situation and prepare three best solutions ಅಂತ ಹೇಳ್ತೀವಿ. ಅಂದ್ರೆ ಮೂರು ಪ್ರಾಬ್ಲಮ್ಸ್ ನ ಲಿಸ್ಟ್ ಮಾಡಿ, ಯಾವುದೇ ಆಗಿರ್ಬೋದು, ಪ್ರಿಡಿಕ್ಟ್ ಮಾಡಿ. ಅಂದ್ರೆ ಜಸ್ಟ್ ಅನ್ಕೊಳ್ಳಿ ಯಾವ್ಯಾವ ಪ್ರಾಬ್ಲಮ್ಸ್ ನನಗ್ ಬರಬಹುದು ಅಂತ. ಮೂರು ಪ್ರಾಬ್ಲಮ್ಸ್ ನ ಲಿಸ್ಟ್ ಮಾಡಿ ಆದ ನಂತರ ಇದಕ್ಕೆ ಸೊಲ್ಯೂಷನ್ ಹುಡುಕಿ. ಎಕ್ಸಾಂಪಲ್, ಇವಾಗ ಒಂದ್ ಒಂದ್ ಜಸ್ಟ್ ಪ್ರಿಡಿಕ್ಟ್ ಮಾಡ್ತಾ ಹೋಗಿ, ನಾನೇನಾದ್ರೂ ನಾಳೆ ಫೇಲ್ ಆದ್ರೆ ಒಂದ್ ವಿಷಯದಲ್ಲಿ ಅಂತ ಒಂದು ಪ್ರಿಡಿಕ್ಷನ್ ನೀವು ಮಾಡ್ತಾ ಇದ್ದೀರಾ. ಇದಕ್ಕೆ ಸೊಲ್ಯೂಷನ್ ಏನ್ ಕೊಡ್ತೀರಾ? ಫೇಲ್ ಆದ್ರೆ ಮುಂದುವರಿತೀನಿ, ಮತ್ತೆ ಪ್ರಯತ್ನ ಪಡ್ತೀನಿ. ಆಮೇಲೆ ಇನ್ನೊಂದ್ ನೆನ್ಪಿಟ್ಕೊಳ್ಬೇಕಾಗತ್ತೆ, ನೀವು ನೀವು ಯಾವಾಗ ಒಂದು ಪ್ರಾಬ್ಲಮ್ ನ ಪ್ರಿಡಿಕ್ಟ್ ಮಾಡಿ ಅಸ್ಯೂಮ್ ಮಾಡಿ ಬರೀತೀರಾ, ಆ ಸೊಲ್ಯೂಷನ್ ಕೂಡ ಪಾಸಿಟಿವ್ ಆಗಿರ್ಬೇಕು, ಅದ್ ನೆಗೆಟಿವ್ ಕಡೆ ಹೋಗ್ಬಾರ್ದು. ಇದೊಂದು ಮೈಂಡ್ ಅಲ್ಲಿ ನೀವು ಯಾವಾಗ್ಲೂ ಇಟ್ಕೋಬೇಕಾಗತ್ತೆ. ಸೊ ಯಾವುದೇ ಒಂದು ವಿಚಾರಗಳು ನೀವು ಪ್ರಾಬ್ಲಮ್ಸ್ ನ ನೀವು ಲಿಸ್ಟ್ ಮಾಡಿದೀರಾ, ಅದಕ್ಕೆ ಪಾಸಿಟಿವ್ ಆಗಿರುವಂತ ಸೊಲ್ಯೂಷನ್ಸ್ ನ ನೋಡ್ತಾ ಬನ್ನಿ. ಇದು ನೀವು ಎಷ್ಟು ಮಾಡ್ತಾ ಹೋಗ್ತೀರಾ, ನಿಮ್ಗೊಂದು ಹೋಪ್, ಫೇತ್ ಫ್ಯೂಚರ್ ಬಗ್ಗೆ ಹೆಚ್ಚಿಕೊಳ್ತಾ ಹೋಗುತ್ತೆ. ಇದು ನಿಮ್ಗೆ ಹೆಲ್ಪ್ ಆಗುತ್ತೆ ಪಾಸಿಟಿವ್ ಥಿಂಕಿಂಗ್ಗೆ. ನೆಕ್ಸ್ಟ್ ವಿಚಾರ ಏನು ಅಂದ್ರೆ ವಾಚ್ ಅ ಮೂವಿ. ಹೌದು, ಈಗ ಎರಡೂವರೆ ಗಂಟೆ ಮೂವಿ ಇರುತ್ತೆ. ನಿಮ್ಗೆ ಯಾವ ಮೂವಿ ಇಷ್ಟ ಅದನ್ನ ನೋಡಿ. ಅದನ್ನ ನೀವು ಮಾಡಿದಾಗ ಏನಾಗುತ್ತೆ ಅಂದ್ರೆ ಆ ಟೈಮ್ ನಲ್ಲಿ ಯಾವ್ಯಾವ ನೆಗೆಟಿವ್ ಕೆಟ್ಟ ಯೋಚನೆಗಳು ಬರ್ತಾ ಇದೆ ಅದು ನಿಮ್ ಮೈಂಡ್ ಇಂದ ಆ ಟೈಮ್ ನಲ್ಲಿ ಡೈವರ್ಟ್ ಆಗ್ತಾ ಹೋಗುತ್ತೆ. You are against it. ಯಾಕಂದ್ರೆ ನೀವು ಯಾವ್ದೋ ಒಂದು ಒಳ್ಳೆ ವಿಚಾರಕ್ಕೆ ನಿಮ್ಮ ಒಂದು ಯೋಚನೆಗಳನ್ನ, ಫೀಲಿಂಗ್ಸ್ ನ ಕನೆಕ್ಟ್ ಮಾಡ್ತಾ ಇದ್ದೀರಾ. ಆ ಒಳ್ಳೆ ವಿಚಾರ ಮೂವಿ ಆಗಿದ್ಯಾ ಅಥವಾ ಶೋ ಆಗಿದ್ಯಾ, ಟಾಕ್ ಶೋ ಆಗಿದ್ಯಾ ಅಥವಾ ಟಿವಿ ಆಗಿದ್ಯಾ, ಯಾವುದೇ ಒಂದು ಎಂಟರ್ಟೈನ್ಮೆಂಟ್ ನಿಮ್ಗೆ ಒಂದ್ ಎರಡು ಗಂಟೆ ಕಾಲ ಮೂರ್ ಗಂಟೆ ಕಾಲ ಕೊಡ್ತಾ ಇದೆ ಅಂದ್ರೆ ಅದನ್ನ ಆ ಟೈಮ್ ನಲ್ಲಿ ಮಾಡೋದ್ರಿಂದ ಕೂಡ ನೀವು ನೆಗೆಟಿವ್ ಥಾಟ್ಸ್ ಇಂದ ಆಚೆ ಬರ್ಬೋದು. ನೆಕ್ಸ್ಟ್ ವಿಷಯ ಏನಂದ್ರೆ ರನ್, ಎಕ್ಸರ್ಸೈಸ್ ಅಂತ ಹೇಳ್ತೀನಿ. ಇದನ್ನ ನಾನು ಜಾಸ್ತಿ ವಿಡಿಯೋಸ್ ಅಲ್ಲಿ ಮಾತಾಡಿದ್ದೀನಿ. ನಾವೆಷ್ಟು ವ್ಯಾಯಾಮ ಮಾಡ್ತೀವಿ ನಮ್ಮ ಮೈಂಡ್ ಕೂಡ ಅಷ್ಟೇ ಹೆಲ್ದಿ ಆಗ್ತಾ ಬರುತ್ತೆ. ನಮ್ಮ ಒಂದು ಬಾಡಿ ಎಷ್ಟು ಚೆನ್ನಾಗಾಗುತ್ತೆ ಹಾಗೆ ನಮ್ಮ ಮೈಂಡ್ ಇಮೋಷನ್ಸ್ ಕೂಡ ಅಷ್ಟೇ ಒಂದು ಒಂದು ಒಳ್ಳೆಯ ಔಟ್ ಲುಕ್ ನ ತಗೊಳ್ತಾ ಬರುತ್ತೆ ಅಂತ ಹೇಳ್ತೀನಿ. ಅದರಿಂದ ಹೇಳ್ತಾ ಇದ್ದೀನಿ, ಆದಷ್ಟು ಯಾವುದೇ ರೀತಿಯಾದ ಯೋಗ ಇರ್ಬೋದು, ಬ್ರೀತಿಂಗ್ ಎಕ್ಸರ್ಸೈಸ್ ಇರ್ಬೋದು, ಇದೆಲ್ಲ ನೀವು ಮಾಡ್ತಾ ಇದ್ದಷ್ಟು ನಿಮ್ನ ಇನ್ನ ಒಂದು ಪಾಸಿಟಿವ್ ಕಡೆಗೆ ನೀವು ನಿಮ್ಮನ್ನೇ ನೋಡ್ತಾ ಬರ್ತೀರಾ ಅಂತ ಹೇಳ್ತೀನಿ. ನೆಕ್ಸ್ಟ್ ವಿಚಾರ ಏನು ಅಂದ್ರೆ write down the goals you want to achieve in next five years. ಇದಿನ್ನೊಂದು task ಏನಂದ್ರೆ ನೀವು ಮುಂದೆ ಐದು ವರ್ಷದಲ್ಲಿ ಏನೇನ್ ನಿಮ್ ಲೈಫಲ್ಲಿ ಅಚೀವ್ ಮಾಡ್ಬೇಕು ಅನ್ಕೊಂಡಿದೀರಾ ಅದನ್ನ ಲಿಸ್ಟ್ ಮಾಡಿ ಬರೆಯೋದ್ರಿಂದ ಕೂಡ ನೀವು ಪಾಸಿಟಿವ್ ಆಗಿ ಮುಂದೆ ಫ್ಯೂಚರ್ ನ ನೋಡ್ತೀರಾ. ಹಾಗೂ ಇದು ನಿಮ್ಗೆ ಒಂದ್ ರೀತಿಯಾಗಿ ಮೋಟಿವೇಟ್ ಫೀಲ್ ಕೊಡ್ತಾ ಇರುತ್ತೆ, ಇನ್ನ ಮಾಡ್ಬೇಕು ನನ್ನ ಲೈಫಲ್ಲಿ, ಯಾಕಂದ್ರೆ ಇಷ್ಟೆಲ್ಲ ಸಾಧನೆ ನಾನು ಮಾಡ್ಬೇಕು ಅಂತ ಲಿಸ್ಟ್ ಮಾಡಿರುವಾಗ ಇದು ಒಂದ್ ರೀತಿಯಾಗಿ ಪುಷ್ ಮಾಡ್ತಾ ಬರುತ್ತೆ. ಓಕೆ, ನಾನು ಹೀಗೆ ಕೂತಿದ್ರೆ ಪ್ರಯೋಜನ ಇಲ್ಲ, ನನ್ನ ಲೈಫ್ ನಲ್ಲಿ ಇನ್ನ ಸಾಧನೆ ಮಾಡೋದಿದೆ ಅಂತ ನಿಮಗ್ ನೀವೇ ಸೆಲ್ಫ್ ಮೋಟಿವೇಟೆಡ್ ಆಗಿ ಇನ್ನ ಜಾಸ್ತಿ ಪಾಸಿಟಿವ್ ಫೀಲ್ಗೆ ಹೋಗ್ತಾ ಬರ್ತೀರಾ ಅಂತ ಹೇಳ್ತೀನಿ. ನೆಕ್ಸ್ಟ್ ಏನಂದ್ರೆ find a new hobby to explore something new. ಇದು ಲಾಸ್ಟ್ ಪಾಯಿಂಟ್. ಹೌದು, ಒಂದು ಹೊಸ ವಿಷಯ ಕಲ್ತಾಗ ನಿಮ್ಮ ಬ್ರೈನ್ಗೆ ಎಕ್ಸಸೈಸ್ ಆಗುತ್ತೆ. ಅದನ್ನ ನೀವು ಜಾಸ್ತಿ ಮಾಡ್ತಾ ಬಂದಾಗ ಖಂಡಿತವಾಗ್ಲೂ ನಿಮ್ಮ ಕಾನ್ಫಿಡೆನ್ಸ್ ಕೂಡ ಹೆಚ್ಚುತ್ತಾ ಬರುತ್ತೆ. ಯಾವ್ದಾದ್ರೂ ಒಂದು ಹೊಸ ಹಾಬಿನ ಕಲಿಯೋದ್ರಿಂದ ಕೂಡ ನೀವು ನೆಗೆಟಿವ್ ಫೀಲ್ ನ ನಿಮ್ ಲೈಫಿಂದ ತೆಗೆದು ಹಾಕ್ಬೋದು. ಯಾವಾಗ ನಮ್ಮ ಎನರ್ಜಿನ ಒಳ್ಳೆ ಕಡೆಗೆ ಕಂಡೀಷನ್ ಮಾಡಿ ಚಾನಲೈಸ್ ಮಾಡ್ತಾ ಹೋಗ್ತೀವಿ, ಖಂಡಿತವಾಗ್ಲೂ ನೀವು ತುಂಬಾ ಒಳ್ಳೆ ಪ್ರೋಗ್ರೆಸ್ ನ ನೋಡ್ತಾ ಬರ್ತೀರಾ. ಓಕೆ, ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಬೇರೆಯವ್ರ ಜೊತೆ ಶೇರ್ ಮಾಡಿ. ಹಾಗೂ ನೀವೇನಾದ್ರೂ ನನ್ನ ಇಂಡಿವಿಜುವಲ್ ಆಗಿ ಮೀಟ್ ಮಾಡಿ counseling ತಗೋಬೇಕು ಅಂತ ಇದ್ದೀರಾ, ಇಮೋಷನಲ್ ಇಶ್ಯೂಸ್ ನ ನೀವು ಮಾತಾಡ್ಬೇಕು ಅಂತ ಇದ್ದೀರಾ, ಒಂದು ಸಪೋರ್ಟ್ ಏನೋ ನಿಮ್ಗೆ counseling ಮುಖಾಂತರ ಬೇಕಾಗಿದೆ ಅಂದ್ರೆ ಖಂಡಿತವಾಗ್ಲೂ ನೀವು ನನ್ನ ಭೇಟಿ ಆಗ್ಬೋದು. ಮತ್ತು ಹ್ಯಾಂಡ್ ರೈಟಿಂಗ್ ಅನಾಲಿಸಿಸ್ ಕೂಡ ನಾನು ಮಾಡ್ತೀನಿ ಪರ್ಸನಾಲಿಟಿ ಬಗ್ಗೆ. ಇದಂತೂ ನಿಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ, ಯಾಕಂದ್ರೆ ನಿಮಗ್ ನೀವೇ ಎಕ್ಸ್ಪ್ಲೋರ್ ಮಾಡ್ತಾ ಹೋಗ್ಬೋದು ಹ್ಯಾಂಡ್ ರೈಟಿಂಗ್ ಅನಾಲಿಸಿಸ್ ಇಂದ ಅಂತ ಹೇಳ್ತೀನಿ. ಸೊ ಅದರಿಂದ ನಿಮ್ಗೆ ಏನಾದ್ರೂ ಅಪಾಯಿಂಟ್ಮೆಂಟ್ ಬೇಕಿದೆ ಅಂದ್ರೆ ಖಂಡಿತವಾಗ್ಲೂ ನಾನು ಹೇಳ್ ನಾನು ಇಲ್ಲಿ ಹಾಕುವ ಒಂದು ನಂಬರ್ಗೆ ಕಾಲ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿ ಹಾಗೂ ಅಪಾಯಿಂಟ್ಮೆಂಟ್ ತಗೊಂಡಾದ ನಂತರ ನೀವು ನನ್ನ ಮೀಟ್ ಮಾಡ್ಬೋದು. ಹಾಗೂ ಇನ್ನೇನಾದ್ರೂ ನೀವು ಮಾತಾಡೋದಿದ್ರೆ, ಏನಾದ್ರೂ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ, ಏನಾದ್ರೂ ಹೇಳೋದಿದ್ರೆ ಖಂಡಿತವಾಗ್ಲೂ ನೀವು ನನಗೆ ಈ ಒಂದು ಕಮೆಂಟ್ಸ್ ನಲ್ಲಿ ಹಾಕ್ಬೋದು. Thanks a lot for watching my.